ಜೀವಕ್ಕೆ ಬೆದರಿಕೆ ಇದೆ ನನಗೆ.
ನಿಮ್ಗೇನೆ ಜೀವ ಬೆದರಿಕೆನಾ?
ನನಗೆ ಸೆಕ್ಯೂರಿಟಿ ಅಣ್ಣಂಗೆ ಫಸ್ಟ್ ಪ್ಲ್ಯಾನ್ ನಾನು. ಇವರು ಇಷ್ಟೂ ಜನ ಖಾರದ ಪುಡಿ ರೆಡಿ ಮಾಡ್ಕೊಂಡಿದ್ದಾರೆ. ದೂರದಲ್ಲಿ ನನಗೆ ಯಾರೂ ಶತ್ರುನೇ ಇಲ್ಲ, ನನ್ನ ಮನೆ ಒಳಗಡೆನೇ ಶತ್ರು ಇದ್ದಾರೆ. ನಾನು ಈಗಲೂ ಇವ್ರಿಗೆ ಒಂದಲ್ಲ ಹತ್ತು ಸಲ ಕೇಳ್ತೀನಿ, ನಾನು ಏನು ಮೋಸ ಮಾಡಿದ್ದೀನಿ ಅಷ್ಟು ಬೇಕಲ್ವಾ? ಏನೋ ದ್ವೇಷ ಇಲ್ಲ, ಇಷ್ಟೊಂದು ಚೆನ್ನಾಗಿರೋರಿಗೆ ಊಟ ಬಟ್ಟೆ ಕೊಟ್ಟಿರ್ತೀರಿ, ನನಗೆ ಜಾಗ ಕೊಟ್ಟಿರ್ತೀರಿ, ಎಲ್ಲ ಕೊಟ್ಟಿರ್ತೀರಿ, ಸಮಯ ಸಂದರ್ಭ ಅಂತ ನಾನು ಇಲ್ಲಿಗೆ ಬಂದಿರ್ತೀನಿ, ಅವರನ್ನೇ ಮುಗ್ಸೋಕೆ ಹೋದರೆ ಕತೆ ಏನು? ಜೀವಕ್ಕೆ ಬೆಲೆ ಇಲ್ವಾ?
ಇವರು ನಿಮ್ಮನ್ನು ಮುಗ್ಸಕ್ ಬಂದಿದ್ದು.
ಟಿ ವಿ ಹಾಕೊಟ್ಬಿಟ್ಟು ಏಳುವರೆಗೆ ಸಿನಿಮಾ ಬರ್ತಾ ಇರುತ್ತೆ. ಆ ಹತ್ತುವರೆಗೆ ಸೆಕ್ಯೂರಿಟಿ ಅಣ್ಣ ಒಳಗಡೆ ಹೋಗ್ತಾರೆ ಟಿ ವಿ ಆಫ್ ಮಾಡೋದಕ್ಕೆ ಅಂತ.
ಹ್ಮ್ ಓಕೆ.
ಹತ್ತುವರೆಗೆ ಹೋದಾಗ ಇವರೆಲ್ಲ ಮೊದಲೇ ಪ್ಲ್ಯಾನಿಂಗು.
ಹ್ಮ್
ಏನೇನು ಪ್ಲ್ಯಾನಿಂಗ್ ಅಂದರೆ ಖಾರದ ಪುಡಿ ಎರ್ಚ್ಬಿಡ್ಬೇಕು, ನಾವು ಆಚೆ ಓಡೋಗ್ಬೇಕು
ಹ್ಮ್ ಇವ್ರಿಗೆ ಖಾರಪುಡಿ ಎರಚು ಹ್ಮ್ ಹ್ಮ್
ಫಸ್ಟು.
ಆಮೇಲೆ ಸಿಗರೇಟ್ ಅದು.
ಹ್ಮ್
ಇವ್ರ ಜೀವ ಕಾಪಾಡೋದಕ್ಕೆ ನಾವು ರಾತ್ರಿ ಹಗಲು ಕಷ್ಟಪಟ್ಟಿದ್ದೀವಿ. ಕೊನೆಗೆ ಇವ್ರು ಏನು ಮಾಡಿದ್ರು, ನಮ್ಮ ಜೀವ ತೆಗಿಯೋಕೆ ಬಂದರು. ಏನೇನು ಪ್ಲ್ಯಾನಿಂಗ್ ಅಂದರೆ ಖಾರದ ಪುಡಿ ಎರ್ಚ್ಬಿಡ್ಬೇಕು, ನಾವು ಆಚೆ ಓಡೋಗ್ಬೇಕು, ಚಾಕು ಇದೆ, ಖಾರದ ಪುಡಿ ರೆಡಿ ಮಾಡಿ ಇವಳು ಇಟ್ಕೊಂಡಿದ್ದಾಳೆ.
ಹ್ಮ್
ಇವಳಿಗೆ ಒಂದೇ ಒಂದು ಹತ್ತು ಹೆಜ್ಜೆ ನೀವು ನಡೆಸ್ಬಿಡಿ, ನೀವು ಹೇಳಿದ ಕೆಲಸ ನಾನು ಮಾಡ್ತೀನಿ.
ನೋಡು, ನಿನಗೆ ಮಕ್ಕಳು ನೋಡೋಂಗಿಲ್ಲ, ಇಲ್ಲಿಗೆ ನೋಡಿ ಹೆಂಗೆ ಸತ್ತೋಗ್ತಾರೆ ಹಂಗೆ ಸಾಯೋದು ಇಲ್ಲಿ. ಖಾರದ ಪುಡಿ ಹಾಕಿ ಓಡೋಗೋಣ ಅಂದು ಹೇಳ್ಕೊಂಡು ಇದು ಮಾಡಿದ್ದಾರೆ. ಇಲ್ಲಿದ್ದರೆ ಸಾಯೋದೇ, ನಾವು ಕಳ್ಸಲ್ಲ, ಆಗಲ್ಲ. ಶಾಂಪೂನು ಈ ಅಮ್ಮ ಕೈಗೆ ಕೊಟ್ಟೈತಂತೆ ದೀದಿ, ನೀರನ್ನ ಕಲಸಿ ಅಲ್ಲಿ ಹಾಕಿದ್ದಾರೆ. ಸೆಕ್ರೆಟ್ರಿ ಅನ್ನ ಬಂದ್ರೇ ಜಾರ್ ಬೀಳ್ತಾನೆ,
ಒಬ್ಬ ಜಾರ್ ಬೀಳಕ್ಕೆ ಶಾಂಪು.
ಅದು ಹಾಕಿದ್ದಾರೆ ಇವರು.
ಇದೇ ಜಾಗದಲ್ಲಿ ನಿಮ್ಮ ತಾಯಿಗೋ, ನಿಮ್ಮ ಅಕ್ಕನಿಗೋ, ನಿಮ್ಮ ತಂಗಿಗೋ, ನಿನ್ನ ಮಗಳಿಗೋ ಆರು ಜನ ಸೇರ್ಕೊಂಡು ಖಾರದ ಪುಡಿ ಹಾಕ್ತಾರೆ ಅಂತ ನಾಲ್ಕು ತಿಂಗಳಿಂದ ನಾವು ಪ್ಲ್ಯಾನ್ ಮಾಡಿ ಗೊತ್ತಾಗಿದ್ದು, ನೀವು ಆ ಜಾಗದಲ್ಲಿ ನೀವು ತಾಯಿ ಆದವಳು ಒಬ್ಳು ಸುಮ್ಮನೆ ಇರ್ತೀರಾ, ಇಲ್ಲ ಮಗಳಾದವಳು ಸುಮ್ಮನೆ ಬಿಡ್ತೀರಾ? ಇವಾಗ ಚೆನ್ನಾಗಾಗಿದ್ದಾಳೆ. ಇನ್ನು ಇವಳಿಗೆ ಮಾತು ಬರಲ್ಲ, ಕಿವಿನೂ ಕೇಳಿಸಲ್ಲ ಅವಳಿಗೆ.
ಹ್ಮ್
ನಾವು ಏನು ಬಡ್ಕೊಂಡ್ರೂ ಕೇಳಲ್ಲ, ಏನಿಲ್ಲ. ಇವಳಿಗೆ ಎರಡು, ಒಂದು ಕೈ ಒಂದು ಇದು ಬಾಯಿ ಸ್ಲೋ ಕೊಡ್ದಿದೆ.
ಹ್ಮ್
ಇನ್ನೊಬ್ಳು ದೀದಿ ಅಂತ ಇದ್ಲು, ಅವಳನ್ನ ರಾತ್ರಿ ಎಲ್ಲಿಗೆ ತಲುಪಿಸ್ಬೇಕೋ ಅಲ್ಲಿಗೆ ತಲುಪಿಸ್ಬಿಟ್ಟು ಬಂದಿದ್ದೀನಿ. ಇದು ತುಂಬ ನನ್ನ ಆಶ್ರಮಕ್ಕೆ ಮುಖ್ಯವಾದಂಥ ವಿಷಯ.
ಹ್ಮ್
ಒಳ್ಳೆಯವ್ರಿಗೆ ಕಾಲ ಇಲ್ವಾ?
ಓಕೆ.
ಮೊನ್ನೆ ನಮ್ಮ ಮೇಲೆ ಇವ್ರಿಗೆ ಊಟ ಕೊಟ್ಟಿದ್ದೀವಿ, ಇವ್ರಿಗೆ ಬಟ್ಟೆ ಕೊಟ್ಟಿದ್ದೀವಿ, ಇವ್ರು ಬಂದಿದ್ದ ಪರಿಸ್ಥಿತಿ ಬೇರೆ ರೀತಿಯಲ್ಲಿರುತ್ತೆ. ಇವ್ರನ್ನ ಯಾರನ್ನು ನಾವು ಕದ್ದಿ ಮುಚ್ಚಿ ಕರ್ಕೊಂಡು ಬಂದಿಲ್ಲ, ಎಲ್ಲ ಪೊಲೀಸ್ ಮುಖಾಂತರನೇ ಬಂದಿರೋದು ಇವರು.
ಹ್ಮ್ ಹೌದಾ?
ಇವರೆಲ್ಲರೂ ಅವ್ರನ್ನೇ ಕೇಳ್ಬೋದು ನೀವು, ಉತ್ತರ ಕೊಡ್ತಾರೆ ಇವರು. ಯಾವ ಸ್ಟೇಷನಿಂದ ಬಂದ್ರಮ್ಮ ನೀವು?
ನನಗೆ ಗೊತ್ತಿಲ್ಲಮ್ಮ.
ಅವ್ರಿಗೆ ಪ್ರಜ್ಞೆ ಇರಲಿಲ್ಲ ಆ್ಯಕ್ಚುಲಿ. ಅವರು ತುಂಬ ವರ್ಷದಿಂದ ಅವ್ರದ್ದೇನು ಪ್ರಾಬ್ಲಮ್ಮು ನನಗೆ ಗೊತ್ತಿಲ್ಲ ಅವ್ರ ವಿಷಯ. ಡ್ರಿಂಕ್ ಅಡಿಕ್ಟ್ ಆಗಿರ್ತಾರೆ ಅವರು.
ಹ್ಮ್
ಆ್ಯಕ್ಚುಲಿ ಒನ್ ಒನ್ ಟೂಗೆ ಈ ಥರ ಕರೆ ಬಂದಾಗ ಸ್ಟೇಷನ್ ಅವ್ರು ನಮಗೆ ಕಳಿಸ್ಲೇಬೇಕಾಗತ್ತೆ, ಕಳಿಸ್ತಾರೆ.
ಇವರೆಲ್ಲ ನಾರ್ಮಲ್ ಆಗೇ ಇದ್ದಾರೆ.
ಇವ್ರು ಇಷ್ಟೂ ಜನ ಚೆನ್ನಾಗಿದ್ದಾರೆ.
ಓಕೆ.
ಇವಳು ಫಸ್ಟ್ ಈ ರೀತಿಲಿ ಇರಲಿಲ್ಲ, ಇವಾಗ ಚೆನ್ನಾಗಾಗಿದ್ದಾಳೆ. ಇವಳು ಬಂದಿದ್ದ ಪರಿಸ್ಥಿತಿನೇ ಬೇರೆ ಥರ ಇತ್ತು, ಇವಾಗ ಚೆನ್ನಾಗಾಗಿದ್ದಾಳೆ. ಇನ್ನು ಇವಳಿಗೆ ಮಾತು ಬರಲ್ಲ, ಕಿವಿನೂ ಕೇಳಿಸಲ್ಲ ಅವಳಿಗೆ.
ಹ್ಮ್
ನಾವು ಏನು ಬಡ್ಕೊಂಡ್ರೂ ಕೇಳಲ್ಲ, ಏನಿಲ್ಲ. ಇವಳಿಗೆ ಎರಡು, ಒಂದು ಕೈ ಒಂದು ಇದು ಬಾಯಿ ಸ್ಲೋ ಕೊಡ್ದಿದೆ.
ಹ್ಮ್
ಇನ್ನೊಬ್ಳು ದೀದಿ ಅಂತ ಇದ್ಲು, ಅವಳನ್ನ ರಾತ್ರಿ ಎಲ್ಲಿಗೆ ತಲುಪಿಸ್ಬೇಕೋ ಅಲ್ಲಿಗೆ ತಲುಪಿಸ್ಬಿಟ್ಟು ಬಂದಿದ್ದೀನಿ. ಇದು ತುಂಬ ನನ್ನ ಆಶ್ರಮಕ್ಕೆ ಮುಖ್ಯವಾದಂಥ ವಿಷಯ. ಒಳ್ಳೆಯವ್ರ ಕಾಲ ಇಲ್ವಾ?
ಮತ್ತೆ ಏನಾಯ್ತು ಮೇಡಮ್? ಲಾಸ್ಟಲ್ಲಿ ಬಂದಾಗ ನಿಮ್ಮ ಅಳ ಕತೆನೇ ಕೇಳಿ ನನಗೆಂತ ಸಾಕಾಗೋಯ್ತು.
ಇದು ಅದಕ್ಕಿಂತ ಇನ್ನೂ ಜೀವ ಬೆದರಿಕೆ ಇದು ನನಗೆ.
ನಿಮ್ಗೇನೆ ಜೀವ ಬೆದರಿಕೆನಾ?
ನನಗೆ ಸೆಕ್ಯೂರಿಟಿ ಅಣ್ಣಂಗೆ ಫಸ್ಟ್ ಪ್ಲ್ಯಾನ್ ನಾನು.
ಹ್ಞೂ, ಏನಾಯಿತು? ಏನು ಪ್ಲ್ಯಾನು?
ಇವರೆಲ್ಲ ಸೇರಿ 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 ಈ ಆರು ಜನ, ಒಬ್ಳು ರಾತ್ರಿ ಹೋಗಿದ್ದಾಳೆ
ಎಲ್ಲಿಗೆ ಹೋದ್ರು ಅವರು?
ಸ್ಟೇಷನ್, ಅಲ್ಲಿಂದ ಬೇರೆ ಅದು ಮುಂದಕ್ಕೆ ಒರೆಸ್ತೀನಿ ಇವ್ರದ್ದು, ಇವ್ರಿಗೆ ಬರುತ್ತೆ ಲಾಸ್ಟ್ ಎಂಡಿಂಗು. ರಾತ್ರಿ ಡಿಪಾರ್ಟ್ಮೆಂಟ್ಗೆ ಅಲ್ಲಿ ಹೋಗಿದ್ದಾರೆ, ಅಲ್ಲಿಂದ ಎಲ್ಲಿ ಹೋಗ್ತಾರೆ ಅಂತ ತಿಳಿಸ್ಬಿಡ್ತೀನಿ ನಾನು.
ಓಕೆ.
ಇವರು ಇಷ್ಟೂ ಜನ ಖಾರದ ಪುಡಿ ರೆಡಿ ಮಾಡ್ಕೊಂಡಿದ್ದಾರೆ.
ಎಲ್ಲಿ ಸಿಕ್ತು ಖಾರ ಪುಡಿ?
ಇಲ್ಲಿ ಓಡಾಡ್ಕೊಂಡು ಹಿಂಗೆ ಇರ್ತಾರಲ್ಲ ಇವ್ರನ್ನ ಮನೆ ಥರ.
ಓಕೆ.
ಯಾಕೆಂದರೆ ಇವ್ರು ಚೆನ್ನಾಗಾದರೆ ಹೋಗ್ತಾರೆ ಒಂದಿನ ಸೆಕೆಂಡ್ರಿ, ಅಲ್ಲಿವರೆಗೂ ನಮಗೂ ಟೈಮ್ ಬೇಕು, ತಕ್ಷಣ ಕಳ್ಸೋಕ್ಕಾಗಲ್ಲ. ಈಗ ಚೆನ್ನಾಗಿ ಆಗಿರೋದಕ್ಕೆ ತಾನೇ ಇವ್ರು ಓಡಾಡ್ತಾ ಇರೋದು, ಇಲ್ಲಾಂದ್ರೆ ಇವ್ರು ಹೆಂಗೆ ಓಡಾಡೋಕ್ಕಾಗತ್ತೆ? ಖಾರದ ಪುಡಿ ಒಂದಷ್ಟಷ್ಟಷ್ಟಷ್ಟೆಲ್ಲ ಎತ್ತಿಟ್ಕೊಂಡಿದ್ದಾರೆ. ದಿನ ಸೊಳ್ಳೆ ಅಂದ್ಬಿಟ್ಟು ಹೊಗೆ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು ಈ ನಡುವೆ. ಅದನ್ನು ನಮ್ಮ ಮೈಂಡ್ನ ಬೇರೆ ಕಡೆ ತಿರುಗ್ಸೋದಕ್ಕೆ. ಅದಾದಮೇಲೆ ಚಾಕು. ದೂರದಲ್ಲಿ ನನಗೆ ಯಾರೂ ಶತ್ರುನೇ ಇಲ್ಲ, ನನ್ನ ಮನೆ ಒಳಗಡೆನೇ ಶತ್ರು ಇದ್ದಾರೆ. ನಾನು ಈಗಲೂ ಇವ್ರಿಗೆ ಒಂದಲ್ಲ ಹತ್ತು ಸಲ ಕೇಳ್ತೀನಿ, ನಾನು ಏನು ಮೋಸ ಮಾಡಿದ್ದೀನಿ ಅಷ್ಟು ಬೇಕಲ್ವಾ? ಏನಾದರೂ ನಾನು ಮೋಸ ಮಾಡಿದ್ದೀನಿ ಅಂದರೆ, ಇವಾಗ ನಿಮ್ಮ ಮೇಲೆ ನನಗೇನಾದ್ರು ದ್ವೇಷ ಇದ್ದರೆ ತಾನೇ ನಾನೇನೋ ಮಾಡೋಕ್ಕೆ ಸಾಧ್ಯ, ಇಲ್ಲ ಅಂದರೆ ನಾನು ಏನು ಮಾಡಬೇಕು? ಏನೋ ದ್ವೇಷ ಇಲ್ಲ, ಇಷ್ಟೊಂದು ಚೆನ್ನಾಗಿರೋರಿಗೆ ಊಟ ಬಟ್ಟೆ ಕೊಟ್ಟಿರ್ತೀರಿ, ನನಗೆ ಜಾಗ ಕೊಟ್ಟಿರ್ತೀರಿ, ಎಲ್ಲ ಕೊಟ್ಟಿರ್ತೀರಿ, ಸಮಯ ಸಂದರ್ಭ ಅಂತ ನಾನು ಇಲ್ಲಿಗೆ ಬಂದಿರ್ತೀನಿ, ಅವರನ್ನೇ ಮುಗ್ಸೋಕೆ ಹೋದರೆ ಕತೆ ಏನು? ಜೀವಕ್ಕೆ ಬೆಲೆ ಇಲ್ವಾ?
ಇವರು ನಿಮ್ಮನ್ನು ಮುಗ್ಸಕ್ ಬಂದಿದ್ದು ನಿಜನಾ?
ಹೇಳ್ತಾರೆ ಅವರೇ, ಒಂದೊಂದೇ ಬಾಯ್ ಬಿಡ್ತಾರೆ, ಎಲ್ಲವೂ ಇದೆ. ಅವ್ರು ಈಗ ಸುಳ್ಳು ಹೇಳಿದ್ರು, ಹತ್ತು ಕ್ಯಾಮ್ರಾ ರೆಕಾರ್ಡ್ ಇದೆ, ಮೊನ್ನೆ ಮಾತಾಡಿರೋ ಲೈವ್ ಇದೆ. ಯಾಕೆ ಸತ್ಯ ಸತ್ಯವಾಗೇ ಹೇಳಬೇಕು, ಸುಳ್ಳೇನು ಅವ್ರು ಏನು ಹೇಳೋದು ಬೇಡ, ನನ್ನ ಪರ ಅವ್ರು ವಹಿಸ್ಕೊಳ್ಳೋದು ಬೇಡ. ಅವ್ರು ಇವತ್ತೆಲ್ಲ ನಾಳೆ ಹೋಗ್ತಾ ಇರ್ತಾರೆ, ಅವ್ರ ಮನೆಯವ್ರು ಸಿಕ್ಕಿದ್ರೆ ನನಗೇನು ಬೇಕಾಗಿಲ್ಲ.
ಯಾವತ್ತು
ನಿನ್ನೆ ಅಲ್ಲ ಮೊನ್ನೆ ರಾತ್ರಿ ಹತ್ತುವರೆಗೆ ಒಂದು ಅಜ್ಜಿ ಸತ್ತೋಗಿರುತ್ತೆ ನನ್ನ ಆಶ್ರಮದಲ್ಲಿ.
ರಾತ್ರಿ ಎಷ್ಟು ಗಂಟೆಗೆ? ಹ್ಞೂ
ಅಜ್ಜಿನ ತೊಗೊಂಡೋಗಿ ಚಿತಾಗಾರಾಗ ಹಾಕೋಷ್ಟು ಲೇಟ್ ಆಗಿರುತ್ತೆ ಅವತ್ತು. ಎಲ್ಲ ಮುಗಿಸಿ ನಾನು ಬರ್ತೀನಿ, ಸ್ನಾನ ಮಾಡಿರಲಿಲ್ಲ, ಇವ್ರಿಗೆ ಎಲ್ಲ ಊಟ ಬಡಿಸಿ ಎಲ್ಲ ಮಾಡಿ ಆಮೇಲೆ ಮನೆಗೆ ಹೋಗ್ತೀನಿ. ಇವ್ರಿಗೆ ಟಿ ವಿ ಹಾಕೊಟ್ಬಿಟ್ಟು ಏಳುವರೆಗೆ ಸಿನಿಮಾ ಬರ್ತಾ ಇರುತ್ತೆ. ಆ ಹತ್ತುವರೆಗೆ ಸೆಕ್ಯೂರಿಟಿ ಅಣ್ಣ ಒಳಗಡೆ ಹೋಗ್ತಾರೆ ಟಿ ವಿ ಆಫ್ ಮಾಡೋದಕ್ಕೆ ಅಂತ.
ಹ್ಞೂ ಓಕೆ.
ಹತ್ತುವರೆಗೆ ಹೋದಾಗ ಇವರೆಲ್ಲ ಮೊದಲೇ ಪ್ಲ್ಯಾನಿಂಗು.
ಹ್ಞೂ
ಏನೇನು ಪ್ಲ್ಯಾನಿಂಗ್ ಅಂದರೆ, ಖಾರದ ಪುಡಿ ಎರ್ಚ್ಬಿಡ್ಬೇಕು, ನಾವು ಆಚೆ ಓಡೋಗ್ಬೇಕು, ಚಾಕು ಇದೆ, ಖಾರದ ಪುಡಿ ರೆಡಿ ಮಾಡಿ ಇವಳು ಇಟ್ಕೊಂಡಿದ್ದಾಳೆ.
ಹ್ಞೂ
ಇವಳಿಗೆ ಒಂದೇ ಒಂದು ಹತ್ತು ಹೆಜ್ಜೆ ನೀವು ನಡೆಸ್ಬಿಡಿ, ನೀವು ಹೇಳಿದ ಕೆಲಸ ನಾನು ಮಾಡ್ತೀನಿ. ಒಂದು ಹೆಜ್ಜೆ ಅವಳು ಅಲ್ಲಿಂದ ಅಲ್ಲಿಗೆ ಓಡಲಿ. ಅವಳು ಮಗಳ ನಂಬರ್ ಚೇಂಜ್ ಮಾಡ್ಕೊಂಡಿದ್ದಾಳೆ, ಆದರೂ ನಾವು ಅವಳಿಗೆ ಊಟ ಬಟ್ಟೆ ಕೊಟ್ಟಿದ್ದೀವಿ, ಒಂದು ತಾಯಿ ಜಾಗದಲ್ಲಿ ಇಟ್ಟಿದ್ದೀವಿ. ಮಗ ಈಗಲೂ ಅವಳನ್ನ ಕೇರ್ ಮಾಡ್ತಾ ಇಲ್ಲ, ಯಾಕೆ ಅಂತ ನನಗೆ ಇವತ್ತು ಗೊತ್ತಾಗ್ತಾ ಇದೆ.
ನಮ್ಮ ಮುಂದೆ ಹೇಳ್ಕೊಳ್ಳಿ ಯಾಕೆ ಅಂತ. ಮೇಡಮ್ ಜೊತೆ ಹೇಳೋಕ್ಕಾಗಿಲ್ಲ ಅಂದರೆ ನಮ್ಮ ಮುಂದೆನೇ ಹೇಳಿ. ಮಾಡಿದ್ದುಂಟಾ ನೀವು ಆ ಥರ? ಕನ್ನಡ ಬರುತ್ತೆ ಅಲ್ವಾ?
ಎಲ್ಲರೂ ಕನ್ನಡದವ್ರೆ.
ನಾರ್ಮಲ್ ಆಗಿದ್ದೀರಿ ಅಲ್ವಾ? ಹಾಂ, ಏನಾಯಿತು ಏನು ಹೇಳಿ.
ಕಾರ್ ಬಿಡಿಸಿದ್ರೆ ಕರ್ಕೊಂಡು ಅಂತ ಅಂದರು.
ಹ್ಞೂ
ಜೋರಾಗಿ ಮಾತಾಡಿ.
ಕಾಂಪೌಂಡ್ ಕರ್ಕೊಂಡು ಹೋಗ್ತೀನಿ.
ಯಾರು?
ನೀತಿ ಅಂತ ಅಂದ್ಬಿಟ್ಟು.
ರಾತ್ರಿ ಬಿಟ್ಟು ಬಂದ್ನಲ್ಲ ಅವಳು.
ಹ್ಞೂ ಅವಳು ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ?
ಫಸ್ಟು ಅವ್ರಿಗೆ
ಇವ್ರಿಗೆ ಖಾರ ಪುಡಿ ಎರಚು.
ಫಸ್ಟು
ಹ್ಞೂ ಹ್ಞೂ
ಫಸ್ಟು ಆಮೇಲೆ ಸಿಗರೇಟ್ ಅಣ್ಣಗೆ, ಅದು ಸಿಗರೇಟ್ ಅಣ್ಣಿಗೆ ನನ್ನ ಕೈಲಾಗಲ್ಲ, ಬೇಡ ನಂಗೆ ಆಗಲ್ಲ ಅಂದೆ.
ಹ್ಞೂ ಹ್ಞೂ
ಅಕ್ಕ ಕರ್ಕೊಂಡು ಬೇಡ ಆಗಲ್ಲ ಅಂದೆ. ಏ ಕರ್ಕೊಂಡು ಹೋದ ಚಾಕು ತೋರಿಸು, ಚಾಕು ತೋರಿಸು, ಚಾಕು ತೋರಿಸು ನನಗೆ.
ಚಾಕು ತೋರಿಸಿದ್ಲು,
ಚಾಕು ಅವಳ ಹತ್ರ ಚಾಕು ಇತ್ತು.
ಹ್ಞೂ ಹ್ಞೂ
ಒಳಗಡೆ ತೊಗೊಂಡೋಗಿಟ್ಕೊ.
ತೋರಿಸು ನನಗೆ, ಬೇಡ ಅಂದೆ.
ಹ್ಞೂ ಹ್ಞೂ
ಆಗ ಮತ್ತೆ ನಿನಗೆ ಹುಷಾರಿಲ್ಲ ಹಾಕೊಂಡು, ನಿಂಗೆ ಹುಷಾರಿಲ್ಲ ಹಾಕೊಂಡು, ನಿಂಗೆ
ಹ್ಞೂ ಹ್ಞೂ ಹ್ಞೂ
ಸತ್ಯನ ಸುಳ್ಳು ಎರಡೆರಡು ಸಲ ಕೇಳಿ ಮೇಡಮ್.
ನಿನಗೆ ಹುಷಾರಿಲ್ಲ ನಂಬಲ್ಲ ಹಾಕೊಂಡು, ಹಂಗೆಲ್ಲ ಹುಚ್ಚಲ್ಲ ಅಂದ್ಬಿಟ್ಟು ನಾವು ಹಾಕೊಂಡು ಆಗಲ್ಲ.
ಹ್ಞೂ ಖಾರ ಪುಡಿನ ಎಲ್ಲಿಂದ ತಗೊಂಡ್ರಿ?
ಅವಳೇ ಕೊಟ್ಟರು,
ಎರ್ಚಿದ್ದವಳೆ.
ಅವಳು
ಅವಳೇ ಕೊಟ್ಟರು, ಹಾಕೋ ತಗೋ ಹಾಕೋ, ಎಷ್ಟು ಕೊಟ್ಟರು, ಆಯಿತು ಆಯಿತು.
ಎಷ್ಟೆಷ್ಟು ಇಟ್ಟಿದ್ರು ಕೇಳಿ ಖಾರದ ಪುಡಿ.
ಅಲ್ಲ, ನೀವು ಹೊರಗಡೆ ಹೋಗ್ಬೇಕಾ ಇವಾಗ? ನೀವು ಹೋಗ್ಬೇಕಾ? ನಿಮ್ಮ ಮನೆಯವ್ರು ಸಿಕ್ಕಿದಾರಾ?
ಇದ್ದಾರೆ ಗೊತ್ತು.
ಗೊತ್ತಾ? ಕಾಲ್ ಮಾಡ್ತಾ ಇದ್ದಾರಾ?
ಇಲ್ಲ
ಮತ್ತೆ ಎಲ್ಲಿಗೆ ಹೋಗ್ತೀರಾ ನೀವು?
ಅಣ್ಣ ಮನೆಯಿಂದ ಹೋಗೋಣ, ಅಣ್ಣ ಇದ್ದಾರೆ ಹೋಗೋಣ.
ಹ್ಞೂ
ಮೊನ್ನೆ ಹೋಗಿದ್ರಲ್ಲ ಕೇಳಿ.
ಹ್ಞೂ ಅಣ್ಣನ ಮನೆಗೆ ಹೋಗಿದ್ರಾ? ಏನಂದ್ರು ಅಣ್ಣ?
ಅಣ್ಣ ಇಲ್ಲ, ಕೆಂಡೂರು ಹೋಗಿದ್ರು, ಕೆಲ್ಸಕ್ಕೆ ಹೋಯ್ತು.
ಅವಳನ್ನ ಮೊನ್ನೆ ಓಡೋಗಿದ್ಲು ಇಲ್ಲಿಂದ, ಹಿಂಗೆ ತಪ್ಪಿಸ್ಕೊಂಡು ಹೋಗಿದ್ಲು.
ಹ್ಞೂ
ಕರ್ಕೊಂಡು ಬಂದೆ, ಇಡೀ ರಾತ್ರಿ ಹುಡುಕಿ ಕರ್ಕೊಂಬಂದೆ. ಅಕ್ಕನ ಮನೆಗೆ ಹೋಗಿದ್ದಾಳೆ, ಅಕ್ಕ ಫೋನ್ ಮಾಡಿದ್ದಾರೆ. ಬೆಳಗ್ಗೆ ಎದ್ದು ಅದೇ ಬಟ್ಟೆಲಿ ನಮ್ಮ ಮನೇಲಿ ಹೆಂಗೆ ಹೋಗಿದ್ಲು, ನಮ್ಮ ಮನೆಯಿಂದ ಹೆಂಗೆ ಹೋಗಿದ್ಲು ಹಂಗೆ ವಾಪಸ್ ಬಂದಿದ್ದಾಳೆ. ಮಗ ಇವತ್ತಿಗೂ ಬರ್ತೀನಿ ಅಂದಿದ್ದಾನೆ, ಇನ್ನೂ ಬಂದಿಲ್ಲ. ನಮಗೆ ಜವಾಬ್ದಾರಿ ಇದೆ.
ಹ್ಞೂ
ಈಗ ಮಗ ಫೋನ್ ಮಾಡಿದ್ಮೇಲೆ ಮಗನ ಜವಾಬ್ದಾರಿ ನಮಗಿದೆ, ಈ ಅಮ್ಮನ ಜವಾಬ್ ಜವಾಬ್ದಾರಿ ನಮಗಿದೆ.
ಹ್ಞೂ
ಅವ್ನು ಬರೋವರೆಗೂ ನಾವು ಇಟ್ಕೋಬೇಕು ತಾನೆ, ಹೆಂಗೆ ಬೀದಿಗೆ ಬಿಡೋಕ್ಕಾಗತ್ತೆ? ಅಕಸ್ಮಾತ್ ಬೀದಿಗೆ ಬಿಟ್ಟು ಅವಳಿಗೆ ಏನಾರು ಹೆಚ್ಚು ಕಮ್ಮಿ ಆದರೆ ಜವಾಬ್ದಾರಿ ನಾನೇ ಹಾಕ್ತೀನಿ, ಯಾರೂ ಬರಲ್ಲ ಅವತ್ತು.
ನಾನು ಬಂದು ಒಂದು ಆರು ತಿ ಐದು ತಿಂಗಳು ಆಗೈತೇನೋ ನಮ್ಮ ಮನೆಗೆ ಬಂದು. ನಾನು ಹಿಂಗೆ ಏನೋ ಮನೇನು ಮಾಡಿದ್ದೀನಿ, ಗಾರೆ ಪಾಳ್ಯಕ್ಕೆ ಮನೆ ಮಾಡಿದ್ದೀನಿ. ಏನೋ ನನ್ನ ಮಗಳು ವೆಂಕಟೇಶ್ವರ ಬರ್ತದಿಲ್ಲಿ ಮಾರ್ಕೆಟ್ಗೆ, ಅಲ್ಲಿ ಹೋಗಿ ಕೇಳ್ಕೊತಿದ್ದೆ ನನ್ನ ಮಗಳು ಏನು ಪರಿಸ್ಥಿತಿ ಅಂದು. ಹಿಂಗೆ ಹಿಂಗೆ ಐತೆ ಅಂತಿದ್ರು. ನಾನು ವರ್ಷಕ್ಕೊಂದು ಸಾರಿ ಹೋಗ್ತಿದ್ದೆ, ಹೋಟ್ಲ್ ಕೆಲಸ ಮಾಡ್ತಿದ್ದೆ.
ಏನು ನಿಮ್ಮ ಮಗಳು ಮದುವೆ ಮಾಡಿಕೊಟ್ಟಿದ್ದೀರಾ?
ಮದುವೆ ಮೂರು ಮಕ್ಕಳು, ನಾಲ್ಕು ಮಕ್ಕಳು ನನಗೆ, ಒಬ್ಬ ಹುಡುಗಿ.
ಓ ಹ್ಞೂ ಹ್ಞೂ ಬೆಂಗಳೂರೇ?
ಮದುವೆ ಮೂವರೆಗೂ ಆಗೈತೆ, ಒಬ್ಬ ಹುಡುಗ ಇದ್ದಾನೆ. ಅಲ್ಲ, ಹಿಂದೂಪುರ ನಂದು ಆಂಧ್ರ.
ಓ, ಅಂದರೆ ಇಲ್ಲಿ ಸೆಟ್ಲ್ ಆಗಿದ್ದೀರಾ?
ಹಾಂ, ನನ್ನ ಗಂಡ ಚೆನ್ನಾಗಿ ಹಿಂಸೆ ಕೊಡ್ತಿದ್ದು. ನಾನು ಬಿಟ್ಟು ಇಲ್ಲಿಗೆ ಬಂದೆ. ಎಂಟು ವರ್ಷ ಆಗೈತೆ ನಾನು ಬಂದು. ನಾನು ಒಬ್ಬಳೇ ಕೆಲಸ ಮಾಡ್ಕೊಂಡು, ಗಾರೆ ಕೆಲಸ ಇದ್ರಾಗಿತ್ತು, ಜಕ್ಸಂದ್ರಾಗ ಮಾಡಿದ್ದು, ಅಲ್ಲಿ ಆಗೋಯ್ತು. ಗಾರೆ ಪಾಳ್ಯಗೆ ಹಿಂಗೆ ಒಬ್ಬ ಅಜ್ಜವನು ಅಮ್ಮ ಪರಿಚಯ ಇದ್ದರೆ ನಮ್ಮ ಮನೆಗಿರಮ್ಮ, ನಾವು ಹೋಟ್ಲ್ ಕೆಲಸ ಅದು ಇದು ಮಾಡ್ತಾಯಿದ್ದಾರೆ, ಹೆಣ್ಮಕ್ಳಿದ್ದಾರೆ ಅಂದೆ. ಸರಿ ಅಂದು ನಾನು ಹೋದೆ. ನನ್ನ ಮಗಳನ್ನ ನೋಡ್ಕೊಬರಕ್ಕೆ ಹೋಗಿದ್ದೆ. ಚೈನು ಯಾಂಗೀಸ್ ಕೊಟ್ಟಿದ್ದೆ. ನನ್ನ ಮಗಳನ್ನ ಕರ್ಕೊಬರೋಣ ಚಿಕ್ಕ ಮನೆ ಅಮ್ಮ ಅಂದರೆ, ಸರಿ ಅಡ್ವಾನ್ಸ್ ಕಟ್ಟು ಕರ್ಕೊಬರಮ್ಮ, ಬ್ಯಾಡ ಅನ್ನಲ್ಲ ಅಂದು. ಸರಿ ಅಂದು ಚೈನಿಕ್ಕಿ ಒಂದು ಮೂರು ಸಾವಿರ ಅಡ್ವಾನ್ಸ್ ಕಟ್ಟೆ, ನಾಲ್ಕು ಸಾವಿರ ಅಡ್ವಾನ್ಸ್ ಕಟ್ಟೆ. ಹಿಂಗೆ ಮಿಗತಾದ ಇಕ್ಕ ಅಜ್ಜಪ್ಪಗೆ ಕಟ್ಟಿದ್ದೆ ದುಡ್ಡು, ಹತ್ತು ಸಾವಿರಗೆ ಇಕ್ಕಿರೋದು ಚೈನು. ಹಂಗಾಗಿ ಏನೋ ಹೋಗಿದ್ರೆ ಬಸ್ ಹತ್ರ ಹಿಂಗಂದು ತಿಳಿತು, ನನಗೆ ಗೊತ್ತಾಯಿತು. ಆವತ್ತು ನಾನು ಎಣ್ಣೆ ನಾನು ಫಸ್ಟಿಂದ ಕುಡಿತಾ ಇದ್ದೀನಿ, ನನ್ನ ಗಂಡ ತಂದು ಕೊಡ್ತಿದ್ದ, ಕುಡಿತಿದ್ದು, ಚೆನ್ನಾಗಿ ಹಿಂಸೆ ಕೊಡ್ತಿದ್ದು. ಹಾಸ್ಪಿಟ್ಲ್ಗಂತೂ ಕರ್ಕೊಂಡು ಹೋಗ್ತಿರ್ಲಿಲ್ಲ, ಎಣ್ಣೆ ಮೇಲೆ ನನಗೆ ಇದಾಗ್ತಿದ್ದು.
ಹಂಗೆ ಕುಡ್ತಿದ್ದು. ಅವತ್ತು ಜಾಸ್ತಿ ಕುಡ್ದಿದ್ದೀನಿ, ಅಲ್ಲಿದ್ದೆ. ಅಮ್ಮ ಬಂದರು, ಅವ್ರು ಪೊಲೀಸರು ಹೇಳಿದ್ರು ಬಾಮ್ಮ ಅಂದು ಆಟೋನಾಗೆ ಬಂದು ಇಲ್ಲಿ ಸೇರ್ಕೊಂಡೆ. ಆ ಸೇರ್ಕೊಂಡ್ಮೇಲೆ ನನಗೇನು ತೊಂದರೆ ಕೊಟ್ಟಿಲ್ಲ ಅವರು. ಎಣ್ಣೆ ಮೇಲೇನೂ ನನಗಿವಾಗ ಜ್ಞಾನ ಇಲ್ಲ. ಈಗ ನನಗೆ ಕಾಲು ಕೈ ಹಿಂಗೆ ಐತಮ್ಮ, ಹೊಗೆ ಪುಡಿ ಕೊಡಂದರು, ಅದು ಕೊಡ್ತಾಯಿದ್ದಾರೆ.
ಏನಾಗಿದೆ ಕಾಲು ಕೈ ನಡೆಯೋಕ್ಕಾಗಲ್ವಾ?
ನಂಗೆ ಫಸ್ಟು ನಡೆಯೋಕ್ಕೆಲ್ಲ ಆಗ್ತದೆ, ಹಿಂಗೆ ಮಾಡೋಕೆ ಚಿಕ್ಕ ಹುಡುಗಿಂದ ಇದಾಗಿತ್ತು. ಹಂಗಾಗಿ ಏನು ನಮಗೇನು ತೊಂದರೆ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಬಂದಾಗ ಇವರೆಲ್ಲರೂ ಇದ್ದರು. ಬಂದಾಗ ಹೀಗೆ ಮಾತಾಡ್ಕೊಂಡು ಜಾಸ್ತಿ ರೂಢಿ ಆಯಿತು. ದೀದಿನೂ ಎಲ್ಲಿಂದ ಹೆಂಗೆ ಅಂದು ಫಸ್ಟ್ ಆಯ್ಮೆ ಸ್ನಾನ ಮಾಡಿಸಿದ್ದೆ, ಹಿಂಗೆ ಹಿಂಗೆ ಅಂದೆ. ತಿರುಗ್ದನ ಅಮ್ಮನ ಕೇಳಿದೆ, ಎಲ್ಲಿ ಹೋಗ್ತೀಯ ಏನು ನೀನು, ಅವ್ರು ಬರ್ತಾರೆ ಸುಮ್ಮನೆ ಇರಂದು. ಸರಿ ಅಂದು ಸುಮ್ಮನೆ ಆದೆ. ಹಿಂಗೆ ಒಂದು ಒಂದು ಮೂರು ತಿಂಗಳು ಆದಮೇಲೆ ನೋಡು ನಿನಗೆ ಮಕ್ಕಳು ನೋಡೋಂಗಿಲ್ಲ, ಇಲ್ಲಿಗೆ ನೋಡಿ ಹೆಂಗೆ ಸತ್ತೋಗ್ತಾರೆ ಹಂಗೆ ಸಾಯೋದು ಇಲ್ಲಿ, ಪ್ರಯತ್ನ ಮಾಡಿರಿ ಅಂದು. ಏನು ಪ್ರಯತ್ನ ಮಾಡೋದು, ನೀವು ಇಷ್ಟು ವರ್ಷದಿಂದ ಇದ್ದೀರಿ, ನನಗೆ ಯಾಕೆ ಹೇಳ್ಕೊಡ್ತೀರಾ ಅಂದು ಅಂದೆ. ಇವ್ರು ಮುಂದೆಯಿಂದ ಪ್ರಯತ್ನ ಮಾಡಿದ್ದಾರೆ, ಎಲ್ಲೆಲ್ಲರ ಖಾರ ಪುಡಿ ಎಲ್ಲರೂ ಇಕ್ಕೊಂಡಿದ್ದಾರೆ ಒಳಗೆ. ನನಗೆ ಹೇಳಿದ್ರು, ಇವ್ರಿಗೂ ಇವರು ಅಂದರು
ಏನ್ ಪ್ರಯತ್ನ ಮಾಡಿ ಅಂತ?
ಖಾರದ ಪುಡಿ ಹಾಕಿ ಓಡೋಗೋಣ ಅಂದು ಹೇಳ್ಕೊಂಡು ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ಇಲ್ಲಿದ್ದರೆ ಸಾಯೋದೇ ನಾವು, ಕಳ್ಸಲ್ಲ ಆಗಲ್ಲ ಅಂದು ಅಂದಿದ್ದು.
ನೀವ್ ಯಾಕೆ ಕಳ್ಸಲ್ಲ ಅಂತ ಅನ್ಕೊಂಡ್ರಿ? ಯಾಕೆ?
ನನಗಲ್ಲ, ಅವ್ರು ಹೇಳ್ತಾ ಇರ್ ಹೇಳಿರೋದು ಅಂದರು.
ಓಕೆ.
ಅಂದರೆ ನಾನೇನು ಮಾಡಿದೆ, ಸರಿ ಅಂದು ಸುಮ್ಮನೆ ಇದ್ದೆ, ನಾನೇನು ಕಿವಿಯಾಗ ಹಾಕ್ಕೊಂಡಿಲ್ಲ. ಈ ಅಮ್ಮಗೂ ಇವ್ರಿಗೂ ಹೇಳಿದೆ ನಾನು, ನಮ್ಮ ಕರ್ನಾಟಕ ಅದು ಎಲ್ಲ ಹಿಂದಿ ಎಲ್ಲ ಚಿಂತಾಮಣಿಗೆ ಕರ್ಕೊಂಡು ಹೋಗ್ತೀನಂತದೆ, ನಾನು ಮನೆ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ನನಗೇನು ತೊಂದರೆ ಅದು, ಇವತ್ತಿಲ್ಲ ಅಂದರೆ ನಾಳೆ ಮೇಡಮ್ ಹೇಳೈತೆ, ನನಗೆ ಧೈರ್ಯ ಕೊಟ್ಟೈತೆ, ಬಿಡ್ತೀನಿ ಅಂದು ನಾನು ಅಷ್ಟೇ ಅಂದು ಎರಡು ದಿನ ಅವತ್ತು ಈ ಖಾರದ ಪುಡಿ ಹಾಕೋ ಟೈಮ್ ಎರಡು ದಿನ ಉಪವಾಸ ಇದ್ದೆ ನಾನು. ನನ್ನ ಮಗಳ ಕನಸಿಗೆ ಬಂದಿದ್ದೆ, ಯಾಕೋ ಆಳ್ಕೊಂಡು ಎರಡು ದಿನ ಊಟ ಬಿಟ್ಬಿಟ್ಟಿದ್ದೆ. ಮೇಡಮ್ ಅವರು ಊಟ ಕೊಟ್ಟಾಗೆಲ್ಲ ಕರೆದೈತೆ, ಮಾಲಮ್ಮನೇ ಬಾಯ್ ಊಟ ಮಾಡು, ಊಟ ಮೇಲೆ ಯಾಕೆ ಹಂಗೆ ಅಂದು ಕರೆದಿದ್ದಾರೆ, ಇಲ್ಲ ಅಂದಿಲ್ಲ, ಊಟ ಕೊಟ್ಟಾಗೆಲ್ಲ ಕರೆದಿದ್ದಾರೆ ನಾನು. ಇಲ್ಲ ಮೇಡಮ್ ನಮ್ಮ ಬರಲ್ಲ ಅಂದು ಹಂಗೆ ಮನಿಕೊಂಡು ಎರಡು ದಿನ ಇತ್ತು. ಆವತ್ತು ನೈಟ್ ಏನಾಗೈತೆ, ಮಾತಾಡಿಕೊಂಡು ಈ ಅಮ್ಮಗೆ ಹೇಳ್ಕೊಟ್ಟಿದ್ದಾರೆ, ಈ ಈ ಅಮ್ಮಗೆ ಖಾರದ ಪುಡಿ ಆಗಬೇಕು ಅಂದು.
ಅವ್ರದ್ದೇನು ಪ್ಲಾನ್ ಇತ್ತು ನಿಮ್ಮನ್ನೆಲ್ಲಾನು ಎಲ್ಲಿ ಕರ್ಕೋಗ್ಬೇಕು ಅಂತ?
ಹೊರಗಡೆ ಹೋಗ್ಬಿಡೋಣ, ಇಲ್ಲಿದ್ದರೆ ಕಳಿಸಲ್ಲ ಮೇಡಮ್ಮು ಅಂದು ಹೇಳ್ತಿದ್ದು, ಇವರೆಲ್ಲ ಮಾತಾಡ್ತಿದ್ದು. ನಾನಂದೆ ಇವ್ರಿಗೆ ಕೇಳ್ಕೊಂಡೆ ನಾನು, ಅಲ್ಲ ನೀವು ಇಷ್ಟು ದಿನದಿಂದ ಬಂದಂದರೆ ಯಾಕೆ ಇದು ಮಾಡ್ತಾ ಇದ್ದಾರೆ, ಏ ಯಾಕೆ ಅಂದರೆ, ಅಯ್ಯೋ ನಾನು ಅವ್ರ ಮಾತು ಕೇಳಬೇಡ್ರಿ ನೀವು ಆ ಮಾತು ಅಂದು ಅಂದೆ ಇವ್ರಿಗೂ. ಅಂದ್ರೂ ನನಗೂ ಎಚ್ಚರಿಕೆ, ನೀನು ಇದು ಮಾಡು ಮಾಡು ಅಂದರು. ನನಗೆ ಕಾಲು ಇದು, ನಾನು ಓಡೋಕ್ಕೂ ಆಗಲ್ಲ, ಅದ್ರ ಸುಟ್ಕೊಂಡೆ ಇಂಥ ಕೆಲಸ ಮಾಡೋಕ್ಕಾಗಲ್ಲ ಅಂದು ನಾನು ಎಲ್ಲಿಗೂ ಮುಂದಕ್ಕೆ ಬರ್ತಾ ಇಲ್ಲನೂ, ನಾನೇನೇ ಇಲ್ಲ. ಇವ್ರು ಏನೇನು ಮಾಡಿ ನಿಂತ್ಕೊಂಡ್ರು ಇದು ಮಾಡಿದ್ರು ನಾನು ಮಂಚ ಮೇಲೇ ಇರ್ತಿದ್ದೆ ನಾನು. ನಾನಂತೂ ಎಲ್ಲಿಗೂ ಹೋಗೋಬರ. ದೀದಿ ನಿನಗೈತ ಇಷ್ಟ, ನಿನಗೆ ನಂಬಿದ್ದಾರೆ, ಹೋಗ್ತೀಯಾ ಹೋಗ್ಬಿಡು, ನಮ್ಗೆ ಅದು ತಲೆ ತಿನ್ನಬೇಡ ಅಂದು ಹೇಳಿದ್ದೀನಮ್ಮ ನಾನು. ಅಷ್ಟು ತಪ್ಪ ಆಗ ಅದು ನನಗೆ ಗೊತ್ತಿರೋದು. ಈಗ ಮೇಡಮ್ಗೆ ನಾನು ಯಾತಿ ಹೇಳಿ ಆ ಮಾತು ಒಂದು ಹೇಳಿಲ್ಲ, ನಂದು ತಪ್ಪೇ ಅದು. ಮೇಡಮ್ ಹಿಂಗೆ ಜರುಗ್ತೈತೆ ಹಿಂಗೆ ಒಳಗೆ ಅಂದು ನಾನು ಹೇಳಿಲ್ಲ ಮೇಡಮ್ಗೆ.
ಎಷ್ಟ್ ದಿನದಿಂದ ಪ್ಲಾನ್ ನಡೀತಾ ಇತ್ತು?
ಇದು ಜಾಸ್ತಿ ದಿನ ಇಂದ ಇವರೆಲ್ಲ ನಡೆದೈತೆ,
ಓ, ಜಾಸ್ತಿ ಒಂದು ತಿಂಗಳಾಗಿತ್ತಾ? ಒಂದು ತಿಂಗಳಿಂದ ಪ್ಲಾನಾ?
ತಿಂಗಳ ಮೇಲೆ ಅಲ್ಲ, ಒಬ್ಬಮ್ಮ ಇತ್ತು, ಆಯ್ಮ್ ಸತ್ತೋಗ. ಅವಾಗಿಂದ ಅವರೆಲ್ಲ ಪ್ಲ್ಯಾನ್ ಮಾಡಿರ, ಆಯ್ಮ್ ಸತ್ತೋಯ್ತು.
ಒಂದು ಆರು ತಿಂಗಳಿಂದ.
ಆರು ತಿಂಗಳ ಮೇಲೆ ಜಾಸ್ತಿನೇ ಆಯ್ತು. ನಾನು ಬಂದು ಇವಾಗ ಐದು ತಿಂಗಳು ಆರು ತಿಂಗಳು ಹಂಗೆ ಬಿದ್ದೈತೇನು ಮುಂಚೆಯಿಂದ.
ಓ, ನೀವು ಬರೋಕ್ಕಿಂತ ಮುಂಚೆ ಇವರಿಗೆ ಸ್ಕೆಚ್ ಹಾಕಿದ್ರು.
ಹ್ಞೂ ಎಲ್ಲ ಖಾರ ಪುಡಿ ಎಲ್ಲರ ಹತ್ರನೂ ಇಕ್ಕೊಂಡು ಸ್ಟಾಕ್ ಇದೆ. ನನಗೂ ಒಂದಿನ ಕೊಟ್ಟೆ, ಆ ಗ್ಲಾಸ್ನಾಗ ಹಾಕ್ದಿದ್ಯಾ ಅಂದೆ. ಹಾಕಿದ ತಕ್ಷಣನೇ ತಗೊಂಡೋಗಿ ಬಚ್ಚಲಾಗ ತೊಳೆದು ನನ್ನ ಗ್ಲಾಸ್ ನೀರು ಕುಡಿಯೋ ಹತ್ರ ಇಕ್ಬಿಟ್ಟೆ.
ಅಲ್ಲ, ಇಲ್ಲಿ ನಿಮಗೆ ಒಬ್ಬೊಬ್ಬರಿಗೆ ಸಪ್ರೇಟ್ ಆಗಿಲ್ವಲ್ಲ, ನೀವಿಷ್ಟು ಜನ ಹೆಂಗ್ ಮಾತಾಡ್ಕೊಳ್ತಾ ಇದ್ರಿ?
ಹ್ಞೂ
ಯಾಕಂದ್ರೆ ಎಲ್ಲಾ ಜನನೂ ಇರ್ತಾ ಇದ್ರಲ್ಲ.
ಅಲ್ಲೇ ಕುಕ್ಕೊಂತಿದ್ವಲ್ಲ ಎಲ್ಲರೂ.
ಹ್ಮ್.
ಅಂದರೂ ನಾನು ಈ ವಿಷಯ ಅಂತೂ ಎತ್ತಿಲ್ಲ. ಇಷ್ಟು ಜನ ಇದ್ದಾರೆ ಕೇಳ್ಕಂಡ್ರಿ, ನಾನು ಏನನ್ನ ತಪ್ಪು ಮಾತು ಇವ್ರಿಗೆ ಏನನ್ನ ಹೇಳ್ಕೊಟ್ಟಿದ್ರೆ ಆ ಯಮ್ಮ ಮಾತು ನಂಬಬೇಡ್ರಿ, ನಮ್ಮ ಕರ್ನಾಟಕ ದೇಶದಲ್ಲ ಅದು ಕರ್ಕೊಂಡು ಹೋಗ್ತದೆ, ನಮ್ಮನ್ನು ಮಾರೋಕ್ಕೂ ರೆಡಿ ಅದು ಅಂದೂ ಅಂದಿದ್ದೀನಿ ನಾನು. ಹ್ಞೂ ಇದಕ್ಕೂ ಏನೂ ಗೊತ್ತಿಲ್ಲ ಪಾಪ ಮೂಗಿಗೆ. ಇದಕ್ಕೂ ಎಬ್ಬರು ಸಹಿತ ಮಕ್ಕಳಿದ್ದಾರೆ, ನಾನು ಕಳಿಸ್ತೀನಿ ಚಿಂತಾಮಣಿ ಕೋಳಿ ಕೋಳಿ ಅಂದು ಎಲ್ಲ ಹೇಳ್ಕೊಟ್ಟೈತೆ ಪಾಪ. ಅದಕ್ಕೂ ಅದಕ್ಕೂ ಆ ವಿಷಯನೇ ಗೊತ್ತಿಲ್ಲ ಪಾಪ, ಅದಕ್ಕೂ ಎಚ್ಚರ ಕೊಟ್ಟೆ. ಈ ಲಾಸ್ಟಿಗೆ ನಾವು ಯಾರೂ ಅದು ಇದು ಮಾಡ್ಕೊಂಡಿಲ್ಲ ನಾನಂತೂ,
ಇವರು ಒಪ್ನಿಲ್ಲ.
ಇದೇನೋ ಅವ್ರಿಷ್ಟ ಹೇಳ್ಕೊಂತಾರೆ. ಈ ಅಮ್ಮ ಏನು ಮಾಡೈತೆ, ಈ ಅಮ್ಮಗೆ ಕೊಟ್ಟೋಕೆ ಹೋಗೈತೆ. ನಾನು ಬೈದಿದ್ದೀನಿ, ಕಾಲು ಕೈ ಆಗಲ್ಲ, ನೀನು ಮುಂದಕ್ಕೆ ದೊಬ್ಬುತ್ತೈತೆ, ಓಡೋಗೋ ಪ್ರಯತ್ನ ಮಾಡ್ತಾರೆ, ನೀನು ಆಗ್ತೀಯ, ಓಡೋಗೋ ಪ್ರಯತ್ನ ಮಾಡ್ತಾರೆ, ಆ ಕೆಲಸ ಅಂತೂ ಮಾಡಬೇಡ ಅಂದು ಹೇಳು ಹೇಳಿದ್ದೀನಿ. ಕೇಳ್ಕೊಂಡ್ರೆ ಮುಂದೆ ಐತೆ ಹೇಳಿದ್ದೀನಿ.
ಓಕೆ.
ಹೇಳಿದ್ರೆ ಸರಿ ಅಂದು ಅಲ್ಲಿ ಕುಕ್ಕೊಂಡೈತೆ. ಈ ಅಮ್ಮ ಕೈಯೇ ತುಂಬ ಹಿಡ್ಕೊಂಡೈತೆ, ಈ ಅಮ್ಮ ಹಿಡ್ಕೊಂಡು ಕುಕ್ಕೊಂಡೈತೆ. ಏ ಎದ್ದು ಬರ್ತೀರಾ ಇಲ್ಲ ಇಲ್ಲ ಅಂದು ಹೇಳಿದ್ದೀನಿ ನಾನು. ಮನೆಗೆ ಕಂಡೆ ನನಗೆ ಶಕ್ತಿ ಇಲ್ಲ ಅಂದೆ. ಇಲ್ಲ ಇಲ್ಲ ಅಂದು ಅಲ್ಲೇ ಕುಕ್ಕೊಂಡಿದ್ದಾರೆ. ಏನನ ಮಾಡ್ಕೊಂಡ್ರೆ ಲಾಸ್ಟ್ಗೆ ಈ ಅಮ್ಮ ದೀದಿ ಹೊಗೆ ಆಗಿಬಿಟ್ಟೈತೆ. ಇವಾಗ ಇರ್ತಿ ಆಗ್ತಿದ್ದು ಜಾಸ್ತಿ ಆಗಿಬಿಟ್ಟೆ. ನಾನು ಈ ಅಮ್ಮ ಯಾಕೆ ಹೊಗೆ ಆಗ್ತದಂದು ಈ ಅಮ್ಮ ಕಿಟಕಿ ಹತ್ರ
ಯಾರ್ದಮ್ಮ? ನಿಮ್ದು ಅದು? ಎಲ್ಲಿತ್ತು ಮೇರಿ ಅದು?
ಅಲ್ಲಿಕ್ಕಿದ್ದಾರೆ. ಯಾಕೆ ಹೊಗೆ ಹಿಂಗಾಗ್ದು ಅಂದು ಈ ಅಮ್ಮನ ದೀದಿ ಏನು ಕೆಲಸ ಇಲ್ಲ ಹೊಗೆ ಆಗಿಬಿಟ್ಟೆ ಅತ್ತೆ ಅಂದು ಅಂದು. ಅದು ನಮಗೆ ಇವು ಇಷ್ಟು ದಿನ ತನಕ ಮೇಡಮ್ಮ ಹೇಳೋ ತನಕ ನಮ್ಗೆ ಗೊತ್ತಿಲ್ಲ, ಕ್ಯಾಮ್ರಾಗೆ ಅಡ್ಡ ಅಂದು ಹೊಗೆ ಅಂದು ನಮ್ಗೆ ಗೊತ್ತಿಲ್ಲ. ಅದಕ್ಕೆ ಐಡಿಯಾ ಐತೇನೋ ಅಡ್ಡ ಅಂದು ಅನ್ಕೊಂಡಿತ್ತು ಅಂದು ಮೇಡಮ್ ಅಂದ್ರು.
ಏನ್ ಕ್ಯಾಮ್ರಾಗೆ ಅಡ್ಡ ಅಂದ್ರೆ?
ಅದು ನಮಗೂ ಅದು ಸ್ಟೋರಿ ಗೊತ್ತಿಲ್ಲ. ಹೊಗೆ ಅಂತೂ ಆಗ್ತಿದ್ದು ನಮಗೆ ಇವೆಲ್ಲ ಗುಲ್ಲೆ ಇದ್ದಿದ್ದು. ಆ ತಟ್ಟನಾಗ ತಗೊಂಡೋಗೋದು, ಬಚ್ಚಲೆಗೆ ಅವರೇ ತಗೊಳೋದು, ಬಂದು ಅಲ್ಲಿ ಹಾಕೋದು, ಹಂಗೆ ಮಾಡ್ತಿದ್ದು. ಯಾಕೆ ದೀದಿ ಹಿಂಗೆಲ್ಲ ಮಾಡ್ತಾಯಿದೆ, ಮೇಡಮ್ಗೆ ಹೇಳಿ ಏನನ್ನ ತಂದು ಆಯಿಲ್ಮೆಂಟ್ ಏನನ್ನ ತಂದು ಕೊಡ್ತದಲ್ಲ ಅಂದರೆ, ಇಲ್ಲ ನಾನು ಅದು ಇದು ಮಾಡ್ಕೊಂಡ್ರೆ ಹೋಗ್ತದೆ ನೋವುಗಳು ಅನ್ನೋದು. ಸರಿ ಅಂದು ಸುಮ್ಮನೆ ಅದೇ. ಇವ್ರಿಗೆ ಕರೆದ್ರೆ ಇವರು ಬಂದಿಲ್ಲ. ನಾನು ಸುಮ್ಮನೆ ಸೈಲೆಂಟಾಗಿ ನನ್ನ ಪಾಟಿಗೆ ನಾನು ಟಿ ವಿಗೂ ಹೋಗಿದ್ರು ಮೇಡಮ್ ಅವರು, ನೋಡ್ಕೊಂಡು ಮನೆಕಂಡೇ ಇದ್ದೆ. ಭಾಗ್ಯಮ್ಮನೂ ನಿದ್ದೆ ಮಾಡಿದೆ, ನಾನು ನಿದ್ದೆ ಮಾಡ್ಕೊಂಡು ಹಂಗೆ ಇದ್ದು. ಬಾಕಲಿ ಬೊಕ್ಕನಾಗೆ ನೋಡ್ತಾ ನೋಡ್ತಾ ಯಮ್ಮ ಹಗಲೆಲ್ಲ ನೋಡ್ತಿದ್ದು, ಬತ್ತಾನೆ ಬತ್ತಾನೆ ಹಾಕೋಣ ಹೋಗೋಣ ಅಂದು ಹೇಳ್ಕೊಂಡು ಮಾತಾಡ್ತಾನೆ. ನಾನು ಸುಮ್ಮನೆ ಬಿಡ ತೆಗಿ ಇವ್ರ ಸವಾಸ ಯಾಕೆ ನಮಗೆ ಅವೆಲ್ಲ ಅಂದು ನಾನು ಮನೆ ಕಂಡಿದ್ದೆ. ಮೇಡಮ್ ಕೇಳ್ಕೊಂಡಿದ್ದೀನಿ, ಉಪವಾಸ ಇದ್ದೀನಿ ನಾನು, ಇವತ್ತಿಲ್ಲ ಅಂದ್ರೆ ನಾಳೆ ಕಳಿಸೇ ಕಳಿಸ್ತದ, ನನ್ನ ಅಡ್ರೆಸ್ ಎಲ್ಲ ಹೇಳಿದ್ದೀನಿ ಅಂದು ನಾನು ಅನ್ಕೊಂಡು ಸುಮ್ಮನೆ ಇದ್ದೆ. ಲಾಸ್ಟ್ಗೆ ಮೇ ಸೆಕ್ರೆಟ್ರಿ ಅನ್ನ,
ಅಲ್ಲ, ಕಳಿಸ್ತಲೇ ಬಚ್ಚಿಟ್ಕೊಳಕ್ಕೇನ್ ಡೈಲಿ ಲೈವಲ್ಲಿ ಬರ್ತೀರಲ್ಲ, ನಿಮ್ಮವ್ರು ಹುಡ್ಕೊಂಡ್ ಬರ್ತಾರಲ್ಲ, ಬಚ್ಚಿಟ್ಕೊಳ್ಳೋ ಅವಶ್ಯಕತೆನೇ ಇಲ್ವಲ್ಲ.
ನಾನು ಮಕ್ಕಳನ್ನ ದೂರ ಮಾಡ್ಕೊಂಡಿದ್ದೀನಮ್ಮ, ನನ್ನ ಗಂಡ ಹಿಂಗೆ ಮಾಡೋದಕ್ಕೆ ನೀವು ಯಾರು ಕರೆದು ನಾನು ನಿಮ್ಮ ಹತ್ರ ಅಂತೂ ನಾನು ಬರಲ್ಲ ಅಂದು, ಇಲ್ಲಿದ್ದಾಗನೂ ಅಲ್ಲಿದ್ದಾಗನೂ ಕ ಬಂದಿದ್ರು ಮನೆ ಹತ್ರ, ನಾನು ಬರಲ್ಲ, ನನ್ನ ಮಗಳೈತೆ ಏನೋ ನಾನು ದುಡ್ದು ಸಹಾಯ ಮಾಡ್ಕೊಂಡು ನನ್ನ ಮಗಳ ಮಖ ನೋಡ್ಕೊಂಡು ಇರ್ತೀನಿ, ನಾನೇನೋ ಅಷ್ಟು ಇದಾದರೆ ನನ್ನ ಮಗಳ ಹತ್ರ ಸೇರ್ಕೊಂತೀನಪ್ಪ ಅಂದಿದ್ದೀನಿ. ಇಲ್ಲೇ ಬೈಪ್ನಲ್ಲಿಗೆ ಮದುವೆ ಮಾಡ್ಕೊಂಡಿದ್ದರು ರಾಮಮೂರ್ತಿ ನಗರಗೆ ದೊಡ್ಡ ಮಗ.
ಅಂದು ಅಂದಿದ್ದೀನಿ. ಅವರು ನಾನು ನಮ್ಮ ಅಣ್ಣವರು ಗಂಡ ಸತ್ತಾಗ ಬಂದ ಅಲ್ಲ ಅಂದರೆ ನಿನಗೆ ಮರ್ಯಾದೆ ಇಲ್ಲ, ನಮ್ಮ ಮಕ್ಕನ ತೋರ್ಸೋಕ್ಕೂ ಮರ್ಯಾದೆ ಇಲ್ಲ, ನಮ್ಮ ಬಿಟ್ಕೊಳಲ್ಲ ಅಂದು ಅವತ್ತು ಹೇಳ್ಬಿಟ್ಟಿದ್ದಾರೆ ಅವರು ಪಾಪ. ಅವತ್ತು ಹೋಗಿಲ್ಲಲ್ಲ, ನನಗೆ ಮರ್ಯಾದೆ ಹೆಂಗೆ ಕೊಡ್ತಾರಮ್ಮ?
ಹೌದು ಹೌದು.
ಅದಕ್ಕೆ ನಾನು ಬರಲ್ಲ ಅಂದು ಇಷ್ಟು ನಮ್ಮ ಕರೆದ್ರೂ ನಿನ್ನ ಕಾರ್ ಬುಕ್ ಮಾಡಿ ಕಳಿಸ್ತೀವಿ, ಎಲ್ಲ ಇರೋದು ಹೇಳು ಅಡ್ರೆಸ್ ಅಂದರು. ನಾನು ಅಡ್ರೆಸ್ ಹೇಳಿಲ್ಲ, ಏನು ಹೇಳಿಲ್ಲ. ನನ್ನ ಮಗಳ ಹತ್ರ ಹೋಗ್ತಿದ್ದೆ, ಏನೋ ನಾನು ದುಡ್ದಿದ್ದು ಕೊಡ್ತಿದ್ದೆ, ಬರ್ತಿದ್ದೆ, ಅಷ್ಟೇ ನನ್ನ ಪರಿಸ್ಥಿತಿ. ಇಲ್ಲೇ ಗಾರೆಪಾಳ್ಯಾಗ ಮನೆ ಮಾಡಿದ್ದೀವಮ್ಮ.
ಓಕೆ, ಇಲ್ಲೇನಾಯ್ತು ಆಮೇಲೆ ಅವತ್ತು ರಾತ್ರಿ?
ಹಂಗಾಗಿ ಅವತ್ತು ರಾತ್ರಿ ಈ ಅಮ್ಮ ಆಗಿಬಿಟ್ಟೈತೆ. ಆದ್ರೇ ನಾನು ಮನೆಗೆ ಕಂಡಿದ್ದೆ. ಶಾಂಪೂನು ಈ ಅಮ್ಮ ಕೈಗೆ ಕೊಟ್ಟೈತಂತೆ ದೀದಿ, ನೀರನ್ನ ಕಳಿಸಿ ಅಲ್ಲಿ ಹಾಕಿದ್ದಾರೆ, ಸೆಕ್ರೆಟ್ರಿ ಅನ್ನ ಬಂದ್ರೇ ಜಾರ್ ಬೀಳ್ತಾನೆ,
ಹ್ಮ್. ಒಬ್ಬ ಜಾರ್ ಬೀಳಕ್ಕೆ ಶಾಂಪು.
ಅದು ಹಾಕಿದ್ದಾರೆ ಇವರು. ನಾನು ಅದು ಪರೀಕ್ಷೆ ಮಾಡಿಲ್ಲ, ಒಂದು ಎದ್ದಿದ್ದರೆ ಅಲ್ಲ ನಾನು ಬರೋಕಲ್ಲಿಗೆ ಅಂದು. ನಾನು ಮನೆ ಕಂಡಿದ್ರೆ ಪದ್ಮ ಬಾ ಇಲ್ಲಿ ಅಂದ. ಯಾಕನ ಅಂದೆ, ಬಂದೆ. ಬಂದು ಒಂಡೆ ಹಾಕ್ಕೊಂಡಿದ್ದೆ. ನೋಡು ಪದ್ಮ ಇದೇನು ಅಂದ. ಅಣ್ಣ ಕುಂಕುಮ ಥರ ಐತೆ, ಅದು ಏನೋ ಒಂಥರ ಅಂದೆ. ಇದು ಹಿಮಾಲ ಹಾಕ್ ಹೊಗೆ ಪುಡಿ ಹಾಕ್ಕೊಂಡು ಉಗುಳ್ಕೊಂಡು ಇದ್ದು ಅಲ್ಲಿ. ನಾನು ಅದು ಏನೋ ಉಗುಳ್ದ ಕೈಯಾಗಿರೋದು ಅಂದು ಓಣಿಯಿಂದ ನಾನು ಓಣಿಯಿಂದ ಎಲ್ಲ ಒರೆಸ್ದೆ ಅವನ್ನಿಗೆ. ಒರೆಸ್ ಮೇಲೇನೆ ಮಲ್ಲ ಅಲ್ಲಿಗೆ ಹೋಗಿ ಮನ್ಕೊಂಡೆ. ಹಿಂಗೊಂದು ಸಾರಿನೇ ಹಾಕೈತೆ.
ಹ್ಮ್ ಹ್ಮ್ ಹ್ಮ್.
ಹಾಕಿದ್ಮೇಲೆ ಇದೆಲ್ಲ ಬಿ ಹಾಂ ಇದು ಈ ಕಡೆ ಇದೆಲ್ಲ ಸುಮ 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 ಅಂದು ಗೊತ್ತಾಗೈತೆ.
ಖಾರ ಪುಡಿ ಎರಚಿರೋದು. ಹ್ಮ್ ಹ್ಮ್.
ನಾ ಕರೆದ, ಮಲ್ಲ ಕರೆದ, ಬಾ ಪದ್ಮ ಎದ್ದು ಅದೇನೋ ನೋಡ್ಬಾ, ಸುಮ್ ಸುಮ್ಮ ಅಂತೈತೆ ಮೈಯೆಲ್ಲ ಅಂದ. ಮಲ್ಲ ಎದ್ದು ಬಂದು ಅಣ್ಣ ಖಾರ ಪುಡಿ ಹಂಗೈತೆ ಅಂದು ಅಂದ ಆಯಪ್ಪನೆ. ಅದೇನೇನ ಹೋಗಿ ಮೈ ತೊಳ್ಕೊಬರ ಹೋಗೋಣ, ಅದು ಮಂಟಾಗ್ತದೆ ಅಂದೆ. ಇಲ್ಲ ಪದ್ಮ ಅಂದು ಬಂದು ಯಮನ್ನೇ ಆಗದೆ. ಅದು ಯಾರು ಹೇಳ್ಕೊಟ್ಟಿದ್ದಾರೆ ಹೇಳು ಅಂದು ಕೇಳ್ಕೊ ಅನ್ನ ಅಂದೆ.
ಅಷ್ಟೇ ಸೆಕ್ಯೂರಿಟಿ ಗೊತ್ತಾಯ್ತು ಖಾರ ಪುಡಿನೇ ಎರಚಿದ್ದು ಅಂತ.
ಹಾಂ ಅರ್ಚಿದು ಅಂದು ಗೊತ್ತಾಯಿತು. ಒರೆಸ್ದೆ ನಾನು ಹೋಗಿ ಮಂಚ ಮೇಲೆ ಕುಕ್ಕೊಂಡೆ. ಈ ಅಮ್ಮನೂ ಅದೇನೋ ಪೈಪ್ ಅಂತ ತಂದು ಒಂದು ನಾಲ್ಕು ಏಟು ಆಗದೆ, ಯಾರು ಹೇಳಿದ್ದು ಗೊತ್ತಾದರೆ ಅಂದು. ನಾನು ಆವಾಗ ಅಂದೆ, ನೀನು ಯಾರು ಹೇಳಿದಾರೋ ಇಷ್ಟು ಜನ ಇದ್ದೀವಿ ಹೇಳ್ಬಿಡು, ಭಯ ಏನಿಲ್ಲ ಸೆಕ್ರೆಟ್ರಿ ನನಗೆ ಹೊಟ್ಟೆಗೆ ತಾನು ಒಂದು ತಂಗಿ ಅನ್ಕೊಳ್ತಾನೆ, ಕಾಲು ಕೈ ಆಗಲ್ಲ ಅಂದು ಅಂದೆ ನಾನು. ಸರಿ ಅಂದು ಹೇಳಂದರೆ ಏನು ಬಾಯಿ ಬಿಟ್ಟಿಲ್ಲ ಏನಿಲ್ಲ. ಬೆಳಗ್ಗೆ ಬಂದಾಗ ಮೇಡಮ್ಗೆ ತರಕಾರಿಗೇನೋ ಹೋಗಿದ್ದು ಮೇಡಮ್ಮು ಬಂದಾಗ ಗೊತ್ತಾಯಿತು ಏನೇನಂದರೆ ಹಿಂಗೆ ಹಿಂಗೆ ಅಂದು ಹೇಳ್ಕೊಂಡ್ರು ಇವರು ಅಷ್ಟೇ. ನಾನು ಬಾಯಿ ಒಂದು ಮಾತಾಡ್ತಾ ಇದ್ದೀನಿ ಅಷ್ಟೇ ಜೋರಾಗೆ, ನಂದರಾಗ ನನ್ನ ತಪ್ಪು ಏನಿಲ್ಲ, ನಾನು ಹೋಗೋದಕ್ಕೂ ನನ್ನ ಮಕ್ಕಳು ನನ್ನ ಕೈಗೂ ಚಿಕ್ಕಬಾರ್ದು, ನಾನು ಅವ್ರ ಹತ್ರ ಆಗಬಾರ್ದು ಅಷ್ಟೇ. ನಾನು ಬಾಯಿ ಒಂದು ಮಾತಾಡ್ತೀನಿ ಅಷ್ಟೇ ನಾನು ಅಷ್ಟೇ ಅಮ್ಮ.
ಪದ್ಮ, ನಾನೆರಡು ಮಾತು ಕೇಳಲ್ಲ ಈಗ?
ಅದು ಹೇಳಿಲ್ಲ ನನ್ನ ತಪ್ಪದು.
ಅಲ್ಲ, ನಿಮಗೆ ಇಷ್ಟು ದಿನ ಊಟ ಕಡಿಮೆ ಆಗಿತ್ತಾ, ಬಟ್ಟೆ ಕಡಿಮೆ ಆಗಿತ್ತಾ, ಏನು ಕಡಿಮೆ ಆಗಿತ್ತು ಅಂತ ಒಂಚೂರು ಹೇಳಿ.
ಹಾಕಿದ್ಯಮ್ಮ, ಏನು ಕಮ್ಮಿ ಮಾಡಿಲ್ಲಮ್ಮ, ಏನು ಕಡಿಮೆ ಇಲ್ಲಮ್ಮ.
ಹಾಂ, ನಿಮ್ಮ ಮಗಳಿಗೆ ಹಿಂಗೆ ಮಾಡ್ತೀರಾ ಕೂರಿಸ್ಬಿಟ್ಟು?
ನಾನಂತೂ ಅದಕ್ಕೆ ವಿದೇಶಕ್ಕೆ ಹೋಗಿಲ್ಲಲ್ಲಮ್ಮ ನಾನು.
ಕರೆಕ್ಟಾ? ಇವ್ರ ಮಗಳೇ ಈ ಜಾಗದಲ್ಲಿ ಇದ್ದಿದ್ರೆ ಇವ್ರ ಮಗಳು ಖಾರದ ಪುಡಿ ಹಾಕ್ತಾರ?
ಅಲ್ಲ ನಾನು
ಎಲ್ಲ ಸೇರ್ಕೊಂಡು ಹಾಕ್ಬೇಕಾದ್ರೆ ಇವ್ರು ಒಬ್ರು ನೋಡ್ಕೊಂಡು ಸುಮ್ಮನೆ ಇರ್ತಾರ? ನನಗೆ ಈ ಪ್ರಶ್ನೆಗೆ ಉತ್ತರ ಕರೆಕ್ಟಾಗಿ ಬೇಕು.
ಅಲ್ಲ ನಾನು ನಾನು
ಇರೀ ನಾನಿನ್ನೂ ಮಾತು ಮುಗಿಸಿಲ್ಲ. ಇದೇ ಜಾಗದಲ್ಲಿ ನಿಮ್ಮ ತಾಯಿಗೋ, ನಿಮ್ಮ ಅಕ್ಕನಿಗೋ, ನಿಮ್ಮ ತಂಗಿಗೋ, ನಿನ್ನ ಮಗಳಿಗೋ ಆರು ಜನ ಸೇರ್ಕೊಂಡು ಖಾರದ ಪುಡಿ ಹಾಕ್ತಾರೆ ಅಂತ ನಾಲ್ಕು ತಿಂಗಳಿಂದನೂ ಪ್ಲ್ಯಾನ್ ಮಾಡಿ ಗೊತ್ತಾಗಿದ್ದು, ನೀವು ಆ ಜಾಗದಲ್ಲಿ ನೀವು ತಾಯಿ ಆದವಳು ಒಬ್ಳು ಸುಮ್ಮನೆ ಇರ್ತೀರಾ, ಇಲ್ಲ ಮಗಳಾದವಳು ಸುಮ್ಮನೆ ಬಿಡ್ತೀರಾ?
ಸುಮ್ಮನೆ ಇರಲ್ಲಮ್ಮ, ಇವ್ರ ಮುಂದೆ ಇರೋರು ಅಲ್ಲ, ಏನು ಮೋಸ ಇಲ್ಲಮ್ಮ.
ಏನು ಮೋಸ ಮಾಡಿದ್ದೆ ನಿಮಗೆ? ಅಲ್ಲ, ಒಂದು ದಿವಸ ನಿಮಗೆ ನಾಲ್ಕು ನಾಲ್ಕು ಜನ ಕೊಡೋದು ಎಕ್ಸ್ಟ್ರಾ ಕೊಡ್ತಿದ್ದೆ, ಎಲೆ ಅಡಿಕೆ ಕಡ್ಡಿ ಪುಡಿ ಊಟ ಎಕ್ಸ್ಟ್ರಾ, ನಾನೇ ಗೊಜ್ಜು ಕಿವುಚ್ಕೊಟ್ಟು ನಾನೇ ಸಾಂಬಾರು ಮಾಡಿಕೊಟ್ಟು ಎಲ್ಲದನ್ನು ನಿಮ್ಗೆ ಕೊಟ್ಟು, ನಿಮ್ಗೆ ಊಟ ಹಾಕಿಲ್ಲ ಅಂದರೆ ದೇವ್ರ ಮೆಚ್ಚಂಗೆ ಹೇಳಿ ಹೆಂಗೆ ಮನಸ್ಸು ಬರುತ್ತೆ ನಿಮಗೆ? ಅನ್ನ ಹಾಕಿದ ಮನೆಗೆ ಸಾಯಿಸೋ ಮಟ್ಟಕ್ಕೆ ಹೋಗ್ತಿರಲ್ಲ.
ಯೋಚನೆನೂ ಆಗಿಲ್ಲ.
ತಲೆ ಏನಾದರೂ ಅಣ್ಣ ಜಾರಿ ಬಿದ್ದಿದ್ರೆ ಅವ್ರಿಗೂ ಹೆಂಡತಿ ಮಕ್ಕಳಿದ್ದಾರೆ, ಇನ್ನೊಬ್ರಿಗೆ ನೋವಾಗಲ್ಲ, ಇವ್ರ ಮಕ್ಳಿಗೆ ಮಾಡಿದಾಗ ನೋವಾಗತ್ತಾ?
ಹಾಕೋಕೆ ನಾನು ರೆಡಿ ಮಾಡೋಣ ಅಂದು
ಯಾವ್ದು ನ್ಯಾಯ ಇದರಲ್ಲಿ?
ಅಷ್ಟೇನಮ್ಮ, ನಾನು ಹೇಳಕ್ಕೊಂದು ಹೋಗಿಲ್ಲ. ಇವ್ರು ಇಷ್ಟು ದಿನ ಹಿಂದಿರೋರು ಹೇಳ್ತಾ ಇಲ್ಲ, ನೀನು ಮೊನ್ನೆ ನಿನ್ನೆ ಬಂದಿರೋರಿಗೆ
ಇಷ್ಟಿತ್ತು ಮೇಡಮ್ ಖಾರದ ಪುಡಿ
ಎಷ್ಟು ದಿನದಿಂದ
ಎಲ್ಲ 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 ಹಿಂಗಿಂಗೆ.
ಬೂಯ ಹಿಡ್ದಿದ್ದು ಇರೋ ಹತ್ರ ಇಕ್ಕೊಂಡಿರೋದು. ನಾನಂತೂ ಈಗ ಮುಂದೆ ಕುಕ್ಕೊಂಡಿದ್ದೆ.
ಅಲ್ಲ, ಇವರೇ ಹೇಳ್ತಿದ್ರಲ್ಲ ತುಂಬಾ ದಿನದಿಂದ ಪ್ಲಾನ್ ಮಾಡಿದ್ದಾರೆ ಅಂತ.
ಹಾಂ, ಮಾಡಿದಾರಂತೆ, ನನಗೆ ಗೊತ್ತಿಲ್ಲಮ್ಮ.
ಅಲ್ಲ, ನಾನೇ ಕೇಳೋದು ಇವಳಿಗೆ, ನಿನಗೆ ಇಷ್ಟೆಲ್ಲ ನಿಯತ್ತಾಗಿರೋಳು, ನೀನು ಊಟ ಮಾಡಿದ್ಯಾ, ನಿನಗೆ ಒಂದು ಸ್ವಲ್ಪ ಮಾನವೀಯತೆ ಇದ್ದಿದ್ರೆ ನಾನು ಆ ಇಪ್ಪತ್ನಾಲ್ಕು ಗಂಟೆ ಇವ್ರ ಜೊತೆಗೇ ಇರ್ತೀನಿ.
ತಪ್ಪು ಆಯ್ತಮ್ಮ.
ಮೇಡಮ್ ಈ ಥರ ಮಾಡಿದ್ದಾರೆ, ನಿಮ್ಮ ಹತ್ರ ಒಂದು ನಿಮಿಷ ಮಾತಾಡಬೇಕೇನೋ ಬನ್ನಿ, ಈ ಥರ ಹಿಂಗೆ ಮಾಡಿದ್ದಾರೆ ಹುಷಾರಾಗಿರಿ ಅಂತ ಒಂದೇ ಒಂದು ಮಾತು, ಒಂದು ಜೀವ ಉಳಿತಿತ್ತಾ? ಅಕಸ್ಮಾತ್ ಆ ಜೀವ ಏನಾರ ಹೋಗಿದ್ರೆ ಇವ್ರು ಕಟ್ಕೊಡ್ತಿದ್ರ?
ಇಲ್ಲ,
ಇವ್ರ ಜೀವ ಕಾಪಾಡೋದಕ್ಕೆ ನಾವು ರಾತ್ರಿ ಹಗಲು ಕಷ್ಟಪಟ್ಟಿದ್ದೀವಿ. ಕೊನೆಗೆ ಇವ್ರಿಗೆ ಏನು ಮಾಡಿದ್ರು? ನಮ್ಮ ಜೀವ ತೆಗಿಯಕ್ಕೆ ಬಂದರು.
ನಾನು ಆ ಆಲೋಚನೆ ಇಲ್ಲಮ್ಮ ನನ್ನ ಹತ್ರ ಅಂತ.
ಅಲ್ಲ, ಅದೇ ತಾನೇ ಆಗಿದ್ದು, ಆಲೋಚನೆ ಇಲ್ಲ, ಎಲ್ಲ ಗೊತ್ತಿದ್ದು ಹೇಳಲಿಲ್ಲ.
ಅದು ಹೇಳಿಲ್ಲ ಅಂದು ನಂದು ತಪ್ಪು ಅಷ್ಟೇ, ಅದೇ ತಪ್ಪು ಅಷ್ಟೇ ನಂದು. ಕೇಳಿ
ಹೇಳ್ಬೋದಾಗಿತ್ತಲ್ಲ, ಒಂದು ಜೀವ ಉಳಿಯುತ್ತೆ ಅಂದ್ರೆ ಇವ್ರಿಗೆ ಯಾಕೆ ಹೇಳ್ಬಾರ್ದಾಗಿತ್ತು? ಅವ್ರೇನು ದಡ್ರಲ್ಲ, ಬ ಬುದ್ಧಿ ಇಲ್ದಂಗಿಲ್ಲ.
ಇವರು ಅಷ್ಟು ವರ್ಷದಿಂದ ನಂಬಿಕೆ ಐತೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.